ಹೇಳಿಕೆಗಾಗಿ ಅನ್ನುವಂಥದ್ದು ಕಲಾವಿದರ ಸಂಘದ ಒಂದು ಮಾತಾದ್ರೆ, ಒಂದಷ್ಟು ಜನ ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಅಂತ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್, ನನಗೂ ಅದೇ ಥರ ಬಂತು ಮಾಹಿತಿ. ನನಗೆ ಹಂಗಾಗಿದ್ದರೆ ನಾವು ಬರ್ತಾ ಇರಲಿಲ್ಲ, ಅದು ಬೇರೆ ಥರ ಹೊರಟೋಗ್ತಾ ಇತ್ತು, ಆಯಾಮ ಬೇರೆ ಕಡೆ ಹೊರಟೋಗ್ತಾ ಇತ್ತು. ಅದಲ್ಲ, ಇದು ಕಲಾವಿದರು ಒಳತಕ್ಕಾಗಿ ನಡೆದಿರೋದು. ಸ್ವಲ್ಪ I think ವಿಷಯದ ಕೊರತೆ ಆಗಿರಬೇಕು ತಿಳ್ಕೊಳ್ಳೋವಂಥದ್ದು. ಹಂಗಾಗಿ ಯಾರೋ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಭಾಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದರು. ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು, ಇರ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಎನ್ಕ್ವೈರ್ಡ್, ಇಲ್ಲ ಇಲ್ಲ ಆ ಥರ ಅಲ್ಲ, ಇಡೀ ಎಲ್ಲರ ಒಳಿತಿಗಾಗಿ ಅಂತ ಅಂದಮೇಲೆ ನಾನು ಕೂಡ ಬಂದೆ.
ಒಂದು ತ್ರೀ ಫೋರ್ ಇಯರ್ಸಿಂದ ಡಿಸಾಸ್ಟರ್ ಆಯ್ತು. ಒಳ್ಳೆ ಪಿಕ್ಚರ್ ಮಾಡ್ತಿದ್ದಾರೆ ಎಲ್ಲರೂ, ಯಾವುದು ಕೆಟ್ಟ ಪಿಕ್ಚರ್ ಯಾರು ಮಾಡ್ತಿಲ್ಲ. ಆಮೇಲೆ ಪೇಪರ್ಗಳು ಆ್ಯಡ್ ಕೊಡ್ತಾರೆ, ಟಿವಿ ಆ್ಯಡ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಅದು ಎಲ್ಲಿ ಬಂದಾಗ ಜನವೇ ಇಲ್ಲ ಅಂದಾಗ ಯಾಕೆ ಈ ಥರ ಆಯ್ತು? ನನ್ನ ಅಣ್ಣ ತಮ್ಮದಿರು, ನನ್ನ ಒಡ ಹುಟ್ಟಿದವರು ಎಲ್ಲರೂ ಪಾಪ ಪಿಕ್ಚರ್ ರಿಲೀಸ್ ಆದಾಗ ಇದೊಂದು ದರಿದ್ರ ಪಿಕ್ಚರು, ಇದೊಂದು ಕಿತ್ತೋಗಿರೋ ಪಿಕ್ಚರು, ಇದನ್ನ ನೋಡೋದು ವೇಸ್ಟು ಅಂತ ತಮ್ಮ ಶ್ರಮವನ್ನ ಹಾಕಿ ಇನ್ನೊಬ್ಬರ ಲೈಫ್ನ ಹಾಳು ಮಾಡ್ತಾರೆ. ಅದನ್ನು ನೋಡಿ ಬರುವಂತ ಜನರು ಇದ್ದಾರೆ ಈ ಕಾಲದಲ್ಲಿ. ಎಲ್ಲರೂ ಚೆನ್ನಾಗಿರ್ಲಿ ಅಷ್ಟೇ, ನಾವು ಯಾರಿಗೂ ಕೆಟ್ಟದ್ ಬಯಸೋದು ಬೇಡ. ಯಾರು ನೀವು ಬೈದ್ರು ದುಡ್ಡು ಬಂದು ಊಟ ಮಾಡ್ತೀರಿ ಅಂದ್ರೆ because of cinema.
ಸ್ನೇಹಿತರೆ, ನವರಸ ನಾಯಕ ಜಗ್ಗೇಶ್ ಅವರು ಜಿ ಟಿವಿನಲ್ಲಿ ಕುತ್ಕೊಂಡು ಕಣ್ಣೀರಾಗ್ತಾರೆ. ಕನ್ನಡ ಚಿತ್ರರಂಗದ ಬಗ್ಗೆ ನೆನೆದು ಕಣ್ಣೀರಾಗ್ತಾರೆ. ಕನ್ನಡ ಚಿತ್ರರಂಗ ಅವರಿಗೆಲ್ಲವನ್ನೂ ಕೊಟ್ಟಿದೆ. ನಿನ್ನೆ ಪೂಜೆ ವಿಚಾರದಲ್ಲಿ ದರ್ಶನ್ ರವರಿಗೋಸ್ಕರ ಪೂಜೆ ಮಾಡಿದ್ರೆ ನಾನು ಅಟೆಂಡೇ ಆಗ್ತಿರ್ಲಿಲ್ಲ ಅನ್ನೋದನ್ನ ಮಾಧ್ಯಮಗಳಿಗೆ ಬಹಿರಂಗವಾಗಿ ಹೇಳಿದ್ದಾರೆ. ಇಲ್ಲಿ ಕಣ್ಣೀರ್ ಹಾಕ್ತಾರೆ. ಕನ್ನಡ ಚಿತ್ರರಂಗ ಈ ಹಂತಕ್ಕೆ ಹೋಗ್ತಾ ಇದೆ ಅಂತೇಳಿ ಕಣ್ಣೀರ್ ಹಾಕ್ತಾರೆ. ಮತ್ತೊಂದು ಕಡೆ ಬಹಿರಂಗವಾಗಿ ಪೂಜೆ ಹವನ ಹೋಮಗಳನ್ನ ಮಾಡ್ಲಿಕ್ಕೆ ನಾನೇ ಹೇಳಿದ್ದು, ಇಲ್ಲಿ ದರ್ಶನ್ಗೋಸ್ಕರವಾಗಿ ಪೂಜೆ ಮಾಡಿದ್ರೆ ನಾನು ಬರ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ. ಒಂದು ಕಡೆ ಕನ್ನಡ ಚಿತ್ರರಂಗ ಇವತ್ತು ಹಿಟ್ಟಾಗ್ತಾ ಇಲ್ಲ, ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅಂತೇಳಿ ಕಣ್ಣೀರ್ ಹಾಕ್ತಾರೆ. ಭೀಮಾ ಅಂತೇಳಿ ಒಂದು ಕನ್ನಡ ಸಿನಿಮಾ ಇವತ್ತು ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಚಿತ್ರ, ಲೋಕಲ್ ಭಾಷೆ, ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಬಳಸುವಂತಹ ಲೋಕಲ್ ಭಾಷೆಯನ್ನ ಇಟ್ಟುಕೊಂಡು ಜನರಿಗೆ ತಲುಪಿಸುವಂತಹ ಒಂದು ಭೀಮಾ ಸಿನಿಮಾ ಬಂದಿದೆ, ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ, ಸೂಪರ್ ಹಿಟ್ ಆಗ್ತಾ ಇದೆ. ಇಂತಹ ಸಿನಿಮಾದ ಬಗ್ಗೆ ಜಗ್ಗೇಶ್ ಅವರು ಒಂದು ಮಾತು ಆಡೋದಿಲ್ಲ. ತೋತಾಪುರಿ ಸಿನಿಮಾ ರಿಲೀಸ್ ಆದಾಗ ಆ ಸಿನಿಮಾದ ಪ್ರಮೋಷನ್ಗೆ ಪಕ್ಕದ ರಾಜ್ಯದಲ್ಲಿ ನೋಡ್ಕೊಂಡು ಹೋಗ್ರಿ, ಅಲ್ಲಿನ ಹೀರೋಗಳು, ಅಲ್ಲಿನ ನಿರ್ದೇಶಕರು ಚಿತ್ರದ ಬಗ್ಗೆ ಪ್ರಮೋಷನ್ ಮಾಡ್ತಾರೆ ಅಂತ ಹೇಳ್ದವರು. ಒಂದು ಕನ್ನಡ ಚಿತ್ರ ಇವತ್ತು ಭೀಮಾ ಚಿತ್ರ ಇವತ್ತು ಯಶಸ್ವಿಯಾಗಿ ಓಡ್ತಾ ಇದೆ. ಆ ಯಶಸ್ವಿಯಾಗಿ ಓಡ್ತಾ ಇರೋದ್ರ ಬಗ್ಗೆ ತನ್ನ ಅಭಿಪ್ರಾಯವನ್ನ ತಿಳಿಸ್ತಾ ಇಲ್ಲ, ಅಭಿ ಭೀಮಾ ಚಿತ್ರವನ್ನ ನೋಡಿ ಅಂತ ಹೇಳ್ತಾ ಇಲ್ಲ. ಇದು ಯಾವುದನ್ನೂ ಹೇಳದಂತಹ ಜಗ್ಗೇಶ್ ಅವರು ಕನ್ನಡ ಚಿತ್ರರಂಗದ ಉಳಿವಿನ ಬಗ್ಗೆ ಮಾತಾಡ್ತಾರೆ.
ದರ್ಶನ್ ಹೆಸರಿನಲ್ಲಿ ಪೂಜೆ ಮಾಡಿದ್ರೆ ನಾನು ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕೆ? ದರ್ಶನ್ ಒಬ್ಬ ಕಲಾವಿದ ಅಲ್ವಾ? ಅವರ ವೈಯಕ್ತಿಕ ಜೀವನದಲ್ಲಿ ಅವರು ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ, ಆರೋಪಿನೋ ಅಪರಾಧಿಯೋ ಅದು ಆಮೇಲೆ ಕೋರ್ಟ್ ಡಿಸೈಡ್ ಮಾಡುತ್ತೆ. ಅದರಲ್ಲೇ ಹೇಳ್ತಾರೆ ಗಿರಿಜಾ ಲೋಕೇಶ್ ಅವರು ಹೇಳ್ತಾರೆ, ತಪ್ಪೇನಿದೆ, ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಚಿತ್ರ ನಟ ಜ ದರ್ಶನ್ ಅವರು ಆಕ್ಟಿಂಗ್ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು, ಅವರ ಹೆಸರಿನಲ್ಲಿ ಪೂಜೆ ಮಾಡಿದ್ರೆ ತಪ್ಪೇನು ಅಂತೇಳಿ ಗಿರಿಜಾ ಲೋಕೇಶ್ ಅವರು ಅಂತವರೆಲ್ಲ ಹೇಳ್ತಾರೆ. ಇವರು ಮಾತ್ರ ಡಿಫ್ರೆಂಟ್ ಆಗಿ ಒಬ್ಬ ಹಿರಿಯ ಚಲನಚಿತ್ರ ನಟರಾಗಿ, ಒಬ್ಬ ಹಿರಿಯ ಕಲಾವಿದರಾಗಿ ಇಡೀ ಕನ್ನಡ ಚಿತ್ರರಂಗ ಅವರಿಗೆ ಕೊಟ್ಟಿರುವಂತಹ ಕೊಡುಗೆಗಳನ್ನು ಮರೆತು ಬಹಿರಂಗವಾಗಿ ಹೇಳಿಕೆ ಕೊಟ್ಟಾಗ ಏನಾಗುತ್ತೆ? ಭಿನ್ನಾಭಿಪ್ರಾಯ ಮೂಡುತ್ತೆ. ಮಾರ್ಗದರ್ಶನ ಕೊಡಬೇಕಾದಂಥ ಒಬ್ಬ ಹಿರಿಯ ನಟರು ಈ ರೀತಿಯಾದಂಥ ಹೇಳಿಕೆ ಕೊಟ್ಟಾಗ ಏನಾಗುತ್ತೆ? ಭಿನ್ನಾಭಿಪ್ರಾಯ ಮೂಡುತ್ತೆ. ಇಲ್ಲಿ ಒಬ್ಬರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ ಅಂತೇಳಿ ಮೆಸೇಜ್ ಹೋಗುತ್ತೆ. ದರ್ಶನ್ ವಿಚಾರದಲ್ಲಿ, ರೇಣುಕಾಸ್ವಾಮಿಯ ವಿಚಾರದಲ್ಲಿ ದರ್ಶನ್ ಅವರು ತಪ್ಪು ಮಾಡಿದ್ರೆ ಕೋರ್ಟ್ ಶಿಕ್ಷೆ ಕೊಡುತ್ತೆ, ಕೋರ್ಟ್ ಶಿಕ್ಷೆ ಕೊಡುತ್ತೆ. ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ, ಅದು ವೈಯಕ್ತಿಕ ವಿಚಾರ. ಚಲನಚಿತ್ರ ರಂಗ ಅಂತ ಬಂದಾಗ ಚಲನಚಿತ್ರ ರಂಗ ಉಳಿವಿಗೋಸ್ಕರವಾಗಿ ಹೋಮ ಮಾಡ್ತೀರಿ, ಹೋಮ ಹವನಗಳನ್ನ ಮಾಡ್ತೀರಿ, ಕರಾವಳಿಯ ಭಾಗದಿಂದ ಇವರು ಕಳಿಸ್ತೀರಿ, ಅರ್ಚಕರನ್ನ ಕರೆಸ್ತೀರಿ. ಹೋಮ ಹವನ ಮಾಡಿದ್ರೆ ಸಿನಿಮಾಗಳು ಓಡೋದಿಲ್ಲ ರೀ. ಒಳ್ಳೆಯ ಸಬ್ಜೆಕ್ಟ್ ಇಟ್ಕೊಂಡು ಒಳ್ಳೆಯ ಸಬ್ಜೆಕ್ಟ್ಗಳನ್ನ ಮಾಡಿದ್ರೆ ಜನ ನೋಡ್ತಾರೆ, ಮಾರ್ಕೆಟಿಂಗ್ ಮಾಡಿದ್ರೆ ಜನ ನೋಡ್ತಾರೆ. ರಾ ಹೇಳಿದ್ರಲ್ಲ ಯಾವುದು ತೋತಾಪುರಿ ಸಿನಿಮಾದಂತ ಮಾಡ್ಬಿಟ್ಟು ಡಬಲ್ ಮೀನಿಂಗ್ ಡೈಲಾಗ್ಗಳನ್ನ ಇಟ್ಬಿಟ್ಟು ಚಿತ್ರದ ಆರಂಭದಿಂದ ಕೊನೆಯವರೆಗೂ ಬರೀ ಡಬಲ್ ಮೀನಿಂಗ್ಗಳನ್ನ ಹೇಳ್ತಾ ಇದ್ರೆ ಯಾರು ನೋಡ್ತಾರೆ ಸಿನಿಮಾ? ಒಬ್ಬ ಪ್ರಬುದ್ಧ ನಟ ಅಂತ ಹೇಳ್ಸ್ಕೊಡ್ತಿರುವಂತ ಜಗ್ಗೇಶ್ ಅವರು ಎಂತೆಂಥ ಸಿನಿಮಾ ಮಾಡ್ಬೇಕಾಗಿತ್ರಿ? ಎದ್ದೇಳು ಮಂಜುನಾಥ ಮಾಡಿಲ್ವಾ? ಮಠ ಮಾಡಿಲ್ವಾ? ಯಾಕೆ ಆ ಸಿನಿಮಾಗಳು ಓಡ್ಲಿಲ್ವಾ? ಅದೇ ಪುರಾತನ ಕಾಲದ ಸಿನಿಮಾಗಳವು. ಮಾರ್ಗದರ್ಶನ ಕೊಡಬೇಕಾದಂತಹ ಜಗ್ಗೇಶ್ ಅವರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ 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 ಎಲ್ಲ ಒಂದು ಕಡೆ ಕನ್ನಡ ಚಲನಚಿತ್ರ ರಂಗದಲ್ಲಿ ಬಿರುಕು ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ನಾವು ಜಗ್ಗೇಶ್ ಅವರನ್ನ ಅವರು ಕಾಮಿಡಿ ಆಕ್ಟರ್ ಆಗಿ ಯುದ್ಧಕಾಂಡ ಸಿನಿಮಾದಿಂದ, ತರ್ಲೆ ನನ್ ಮಗ ಸಿನಿಮಾದಿಂದ ಹಿಡಿದು ಅವತ್ತಿಂದ ನೋಡ್ಕೊಂತಾ ಬರ್ತಾ ಇದೀವಿ. ಒಬ್ಬ ಒಳ್ಳೆಯ ನಟ ಅಂತ ಹೇಳ್ಕೊಂಡು ಬರ್ತಾ ಇದ್ದೀವಿ. ಯಾಕೆ ಈ ಟೈಮಲ್ಲಿ ಒಬ್ಬ ಹಿರಿಯ ನಟರಾಗಿ ಈ ರೀತಿ ಮಾರ್ಗದರ್ಶನ ಕೊಡಬೇಕಾದಂತಹ ಒಬ್ಬ ಜಗ್ಗೇಶ್ ಅವರು ಈ ರೀತಿಯಾದಂತಹ ದ್ವಂದ್ವ ಹೇಳಿಕೆಗಳನ್ನ, ಈ ರೀತಿಯಾದಂತಹ ಬಹಿರಂಗ ಹೇಳಿಕೆಗಳನ್ನ ಕೊಟ್ಟು ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ. ಕೋರ್ಟ್ ದರ್ಶನ್ ಅವ್ರನ್ನ ನೀವು ಅಪರಾಧಿ ಅಂತೇಳಿ ಶಿಕ್ಷೆ ಕೊಟ್ಟಿದ್ಯಾ? ಅಪರಾಧಿ ಅಂತೇಳಿ ಶಿಕ್ಷೆ ಕೊಟ್ಟಿದ್ಯಾ? ಇಲ್ವಲ್ಲ. ಕೋರ್ಟಲ್ಲಿ ಕೇಸ್ ನಡಿಬೇಕು, ಸಾಕ್ಷಿಗಳ ವಿಚಾರಣೆ ಆಗಬೇಕು, ಈ ಸಾಕ್ಷಿಗಳು ಸರಿಯಾಗಿದೆಯಾ ಇಲ್ಲ ಗೊತ್ತಾಗಬೇಕು. ಅಪರಾಧಿ ಅಂತ ಡಿಸೈಡ್ ಆದಮೇಲೆ ಮಾಡ್ಬೋದಾಗಿತ್ತು. ಒಬ್ಬ ನಟ ಸಂಕಷ್ಟದಲ್ಲಿ ಇದ್ದಾನೆ, ಅವರ ಮನೆಯವರೆಲ್ಲ ದೇವ್ರಿಗೋಗಿ ಪೂಜೆ ಮಾಡ್ತಾ ಇದ್ದಾರೆ, ಆಕಸ್ಮಿಕವಾಗಿ ಏನೋ ಒಂದು ಘಟನೆ ಆಗಿದೆ, ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸ್ಬೇಕು, ಇದರ ಬಗ್ಗೆ ಮಾತನಾಡಬೇಕಾದಂಥವರು ಒಂದು ಹವನ ಪೂಜೆ ಮಾಡಿ ಒಳಿತಿಗೋಸ್ಕರ ಪೂಜೆ ಮಾಡ್ತೀನಿ ಅಂತಂದವರು ಆ ಜಾಗದಲ್ಲಿ ದ್ವೇಷದ ಮಾತಾಡ್ತಾರೆ, ಭಿನ್ನಾಭಿಪ್ರಾಯಗಳನ್ನು ಸೂಚಿಸ್ತಾರೆ, ಕನ್ನಡ ಚಿತ್ರರಂಗದ ಉಳಿವಿಗೋಸ್ಕರ ಮಾತಾಡ್ತಾರೆ. ಇದು ನಮ್ಮ ಜಗ್ಗೇಶ್ ಅವರು ಆಗಾಗ ಮಾಡ್ತಾ ಇರುವಂತಹ ಏನು ಈ ತರ ಭಿನ್ನಾಭಿಪ್ರಾಯ ಮೂಡಿಸುತ್ತಿರುವಂತಹ ಮಾತುಗಳು. ಇದೊಂದೇ ಬಾರಿ ಅಲ್ಲ, ಅಭಿಮಾನಿಗಳ ಅತಿರೇಕ ಇರುತ್ತ್ರಿ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಈ ರೀತಿಯಾದಂತಹ ಅಭಿಮಾನಿಗಳು ಅವರು ಯಾವ ರೀತಿ ಇವತ್ತಿಗೂ ಪ್ರೀತಿ ಮಾಡ್ತಾ ಇದ್ದಾರೆ. ಜಗ್ಗೇಶ್ ಅವ್ರಿಗೂ ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಅರ್ಥ ಮಾಡ್ಕೊಳ್ಬೇಕು. ದರ್ಶನ್ ತನ್ನ ನಟನೆಗೆ ಈ ರೀತಿಯಾಗಿ ಆಯಿತಲ್ಲ ಅಂತೇಳಿ ನೋವಿನಿಂದ ಮಾತನಾಡಿರ್ಬೋದು ಅವರ ಅಭಿಮಾನಿಗಳು. ಅವರನ್ನ ಸಂತೈಸುವಂತಹ, ಅವರನ್ನ ಸಮಾಧಾನಗೊಳಿಸುವಂತಹ, ಅವರಿಗೆ ಆತ್ಮಸ್ಥೈರ್ಯ ತುಂಬಿಸುವಂತಹ ಕೆಲಸ ಚಿತ್ರರಂಗದಿಂದ ಮೇಲೆ ಬಂದಂತಹ, ಚಿತ್ರರಂಗದಿಂದ ಹೆಸರು ಮಾಡಿಕೊಂಡಂತಹ, ಚಿತ್ರರಂಗದ ಉಳಿವಿಗೋಸ್ಕರ ಮಾತನಾಡ್ತಿರುವಂತಹ ಜಗ್ಗೇಶ್ ಅಂತವರು ಮಾಡಬೇಕಲ್ಲ. ಅಭಿಮಾನಿಗಳು ಸಿನಿಮಾ ನೋಡ್ದ ಹೋದ್ರೆ ಸಿನಿಮಾ ಎಲ್ಲಿಂದ ಓಡುತ್ರಿ? ಎಲ್ಲಿಂದ ಓಡುತ್ತೆ? ರಿಲೀಸ್ ಆದಂತಹ ಎಲ್ಲ ಸಿನಿಮಾಗಳು ಓಡ್ತಾ ಇದೆಯಾ? ಮರಳುಗಾಡಿನಲ್ಲಿ ಓ ಎಸ್ ಎಸ್ ಅಂತೇಳಿ ಕಾಟೇರ, ಕಾಂತಾರ, ಭೀಮಾ ಚಿತ್ರಗಳು ಬಂದಾಗ ಅದನ್ನ ಪ್ರೋತ್ಸಾಹ ಮಾಡಿ, ಅದನ್ನ ಪ್ರೋತ್ಸಾಹದ ನುಡಿಗಳಾಗಿ ಹಿರಿಯ ನಟರುಗಳು ಮಾತನಾಡಬೇಕು. ಇದೇ ಭೀಮಾ ಚಿತ್ರದ ಬಗ್ಗೆ ಶಿವರಾಜ್ ಕುಮಾರ್ ಅವರು ಮಾತಾಡಿಲ್ವಾ ಸ್ಟೇಜ್ ಮೇಲೆ? ಯಾಕೆ ಜಗ್ಗೇಶ್ ಅವರು ಮಾತಾಡಿಲ್ಲ? ಯಾಕೆ ಮಾತಾಡಲಿಲ್ಲ? ಕನ್ನಡ ಚಿತ್ರರಂಗದ ಉಳಿವಿಗೋಸ್ಕರ ಮಾತಾಡ್ತಾರೆ. ಇದು ನಮ್ಮ ಜಗ್ಗೇಶ್ ಅವರು ಬಹಳ ಬದಲಾವಣೆ ಮಾಡ್ಕೊಳ್ಬೇಕು. ಸುದ್ದಿ ಆಗೋದು ಬೇರೆ, ಸಿನಿಮಾದಲ್ಲಿ ಇದೆ ಸುದ್ದಿ ಮಾಧ್ಯಮಗಳಲ್ಲಿ ಬರುವಂಥದ್ದು ಬೇರೆ. ಆದರೆ ವಾಸ್ತವವಾಗಿ ಕನ್ನಡ ಚಿತ್ರರಂಗ ಉಳಿಬೇಕು ಅಂತಂದ್ರೆ ಒಗ್ಗಟ್ಟಿರಬೇಕು. ಒಬ್ಬ ಕಷ್ಟದಲ್ಲಿದ್ದಾನೆ ಅಂತಂದಾಗ ಅವನಿಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಬೇಕು. ಇದು ಮಾಡಬೇಕಾಗಿರುವಂತಹ ಕೆಲಸ. ಒಬ್ಬ ಹಿರಿಯ ನಟನಾಗಿ ಇದು ಮಾಡಬೇಕಾಗಿರುವಂತಹ ಕೆಲಸ. ಬಹಿರಂಗ ಹೇಳಿಕೆ ಕೊಡೋದಲ್ಲ. ಬಹಿರಂಗ ಹೇಳಿಕೆ ಕೊಟ್ಟು ಸಾಧನೆ ಮಾಡೋದೇನಿದೆ ಸ್ನೇಹಿತರೆ? ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.